Hi guys, welcome back to the channel. ಎಂಕುಲು ಮೂಡುಬಿದ್ರೆಡುಲ್ಲ. ದಾದ ಪಂಡ ಕಾಂಡ ಕಾಂಡ ದಾದ ಪಂಡ ಎಂಕುಲು ಇನಿ ಕುಕ್ಕೆ ಸುಬ್ರಹ್ಮಣ್ಯಗ್ ಪೋರಂಡು. ದಾಯೆ ಪಂಡ ಅಮೋಘನ ಒಂಜಿ ಆಶ್ಲೇಷ ಪೂಜೆ ಉಂಡು. ಮುಲ್ಪರ್ದ್ ಬೆದ್ರಾಡ್ದು ಡೈರೆಕ್ಟ್ ಬಸ್ ಸುಬ್ರಹ್ಮಣ್ಯಗ್ ಇಜ್ಜಿಗೆ. ಅಂಚ ಧರ್ಮಸ್ಥಳ ಪೋದು ಅಲ್ಪರ್ದ್ ಸುಬ್ರಹ್ಮಣ್ಯ ಪೋಡೊಂದು ಉಲ್ಲ. ಇಂಚ ಇತ್ತೆ KSRTC bus ಕುಲ್ದ ಬೆದ್ರಡ್. ನನ ಧರ್ಮಸ್ಥಳದಂಚ ಜರ್ನಿ ಸ್ಟಾರ್ಟ್ ಆಪುಂಡು. ಅಮೋಘ, ಸೇ ಹಾಯ್. ಫ್ರೆಂಡ್ಸ್, ಎಂಕುಲು ಕುಲ್ದಿತ್ತತೆ ಸೀಟ್ ಅವು ರಿಸರ್ವ್ ಮಲ್ತಿತ್ತೇರು. ಅಂಚ ಎಂಕುಲು ಒಂಜಿ ಎದುರು ಸೀಟ್ ಬತ್ತ ಬ್ಯಾಗ್ ಇಜ್ಜಿ. ಅಂಚ ಅದು ಎಂಕುಲು ಜಕ್ಕೆಂಡು ಕುಲ್ದೆ. ದಾದ ಪಂಡ ಉಂದಿಜ್ಜಿ ಏನ ಟಿಕೆಟ್ ಫ್ರೀ KSRTC bus. Bag half ticket ತೊಂಡದು Dharmasthala. ಎಂಕ್ಲೆಗ್ ಆಧಾರ್ ಕಾರ್ಡ್ ತುಪ್ಪ ಇರ್ತಲ್ಲ, ಆಧಾರ್ ಕಾರ್ಡ್ ಖಂಡಿತ ಇತ್ತಿತ್ತಂಡು. ಅಂಚಾದ್ ಅಮ್ಮ ಟಿಕೆಟ್ ಫ್ರೀ ಆಂಡ್, ಕಾಸು ಕೊರ್ರೆ. ಕಾಂಡೆನೆ ಮಸ್ತ್ ಜನ ಧರ್ಮಸ್ಥಳ, ರಾಶಿ ರಾಶಿ ಜನ. ಎಂಕಲ್ನ ಬಸ್ತರ ಜನ ಜತ್ತೊಂದುಲ್ಲೆರ್. ಎಂಕ್ಲೆ ಒಂದು ಎದುರು ಜಪ್ಪರೆ. ದಾಯೆ ಪಂಡ ನಮ್ಮ ಸುಬ್ರಹ್ಮಣ್ಯ ಪೋಪೆನ್ ಡೈರೆಕ್ಟ್. ಅಂಚ ರಿಟರ್ನ್ ಬನ್ನಾಗ ಧರ್ಮಸ್ಥಳ ಬರ್ಪೇನೆ ಎಂದು ಉಲ್ಲ. ಐಕ್ಕೋಸ್ಕರವಾದ್. ಫ್ರೆಂಡ್ಸ್, ಎಂಕುಲು ವೆಯ್ಟ್ ಮಲ್ತೊಂದುಲ್ಲ ಬಸ್ಸಿಗೆ. ಒಂಜಿ ಬಸ್ ಉಂಡು, ಅವು ರಶ್ ಉಂಡು. ಅಂಚ ಸೀಟ್ ಇಜ್ಜಿ. ಎಂಕುಲು ಕಾತದ. ಪುಷ್ಪಕರ್ ಉಲ್ಲೇರು ತೂವೊಲಿ. ನಿದ್ರೆ ಮಲ್ತಿದ್ದಾರೆ ಜೆತ್ತರ. ಸೋಕದೊಂಜಿ ನಿದ್ರೆ ಅಲ್ಪೊಲಿ ಸಾಧಾರಣ ದೂರ ಇತ್ತಲ್ಲ. ಫ್ರೆಂಡ್ಸ್, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಬಸ್ ಸ್ಟ್ಯಾಂಡ್ ಅಲ್ಪ ಜತ್ತ. ನಾನು ಫಸ್ಟ್ ಟೈಮ್ ಬರ್ತೀನಿ, ಅಂಚ ಅದು ಗೊತ್ತು ಜಿಂಕ್ ಕರೆಕ್ಟ್ ಫುಲ್ ಪೈನ್ ಅಂದು ತೂಕ. ಫ್ರೆಂಡ್ಸ್, ಎಂಕುಲು ಅಮಗುನ ಹೇರ್ ಕಟ್ ದಡೆ ಬೈದ. ಹೇರ್ ಕಟ್ ಮಲ್ತದ ಬೊಕ್ಕ ಉಲಾಯಿ ಪೋಪಿನಿಂದು. ಸ್ವಲ್ಪ ಓಲ್ ಪನ್ಪನ್ಪಿನಿ ನಾನು. ಅನಂತ ವಸತಿ ಗೃಹ ಅಂದುಂಡು. ಅಲ್ಪನೆ ಗ್ರೌಂಡ್ ಫ್ಲೋರ್ದು ಹೇರ್ ಕಟ್ ಉಂಡು. ದೇವಸ್ಥಾನದಲ್ಲಿ ಪಾಡ್ದೆರ್ ಬೋರ್ಡು. ಅಲ್ಪ 100 ರುಪೀಸ್ ಬಂತದ್ದು. 100 ರುಪೀಸ್ ಕೊಟ್ಟು ಬೊಕ್ಕ ಹೇರ್ ಕಟ್ ತೊಗೊಂಡ. ದೊಡ್ಡ ಮುಡಿ ಕೊರ್ಪಿನಿ ಪನ್ಪೆರತೆ ಅವೇ ಫುಲ್ಲು ಮಂಡೆ ಬೋರ್ ಮನ್ಪೆರ್. ಇದಡಿಯ ಎಂಕುಲು ನನ ಮೀದಾದ್ ಬೊಕ್ಕ ದೇವಸ್ಥಾನದ ಉಲಾಯಿ ಪೋರೆ. ಮೂಲಿಲ್ಲ ಮಗು. ನನ್ನ ಅಲ್ಪ ಕೆರೆ ತಲೆ ಕೊಂಡಿಗೆ ಅಲ್ಪ ಮೀಯೋಡು ಅಮ್ಮಗು ಬೊಕ್ಕ ಪೋರೆ ದೇವಸ್ಥಾನದ ಉಲಾಯಿ. ಫ್ರೆಂಡ್ಸ್, ಎಂಕುಲು ಹಣಗಾಯಿ ದೆತ್ತೊಂದು ಅದೇ ಇತ್ತೆ ದೇವಸ್ಥಾನದ ಅಂಚಿ ಪೋಂದುಲ್ಲ. ಫಸ್ಟ್ ಟೈಮ್ ಬರ್ಪಿನ ಹತ್ರ ಫುಲ್ ಕನ್ಫ್ಯೂಸ್ ಕನ್ಫ್ಯೂಸ್ ಆವೊಂದುಂಡು. ಹೊರ ಬತ್ತನ ಬೊಕ್ಕ ಗೊತ್ತಾಪುಂಡು. ಅಂಚ ಆ ಮಗುನು ಈ ಪಾದ ತುಂಬ ಸೈಡ್ ಬಲ, ಇಂಚಿ ಬಲ. ಅದೇ ಅಮ್ಮಗಣ್ಣೆ.
ಫ್ರೆಂಡ್ಸ್, ದಾದೆ ಗೊತ್ತುಂಡು, ಆಶ್ಲೇಷ ಬಲಿ ಕಾಂಡೆ ಒರಂಬಾರ ದುಂಬುಗೆ. ಅಂಚಾದ ಎಂಕುಲು ಬನ್ನಾಗ ಲೇಟ್ ಆಂಡ್. ಎಂಕುಲು ಮಸ್ತ್ ದೂರ ಹೊಡೆದು ಬೈದ್ನತ್ತಿ. ಅಂಚಾದ ಬೇತೆ ಪೂಜೆ ಮನ್ಪಾಯೆ. ಅಂಚ ಬಯ್ಯ ನಾನು 5 ಗಂಟೆಗೆ, 5 ಗಂಟೆ ಮುಟ್ಟ ಉಂತುಂಡ ಎಂಕುಲು ಮೂಲೆ ಬಾಕಿ ಅವ ಹುಲ್ಲು ಕಜ್ಜಿ ಇಲ್ಲಡು ಲಜ್ಜಿ. ಅಂಚದ ಹತ್ರ ನಾನೋರ ಮಿನಿ ತೂಕ ದೇವೆರಡ ಪ್ರಾರ್ಥನೆ ಮಲ್ತದ ಮಲ್ಪುನು ಬರೀ. ಗೈಸ್, ಒಂದು ಆದಿ ಸುಬ್ರಹ್ಮಣ್ಯ ದೇವರನ ದರ್ಶನ ಸಾದಿ ಉಂಡು ಮುಲ್ಪ. ಆದಿ ಸುಬ್ರಹ್ಮಣ್ಯ ದೇವರನ. ಗೈಸ್, ತುಲೆ ಬಾರಿ ಶೋಕದೊಂಜಿ ಪಾರ್ಕ್ ಉಂಡು, ಗಾರ್ಡನ್ ಪಾರ್ಕ್. ಬಯ್ಯಾನಪುರ ಟೈಮ್ ಸ್ಪೆಂಡ್ ಮಲ್ಪರೆ ಬಾರಿ ಲಾಯ್ಕ್. ವ್ಯೂಸ್ ತುಲೆ ಅಂಚಿರ್ದು ಸೂಪರ್. ಇತ್ತೆ ಪೂಜೆದ ಪ್ರಸಾದ ದೆತ್ತೊಂದು ಪೂರ ಅದು ಒನಸು ಪೋಂದುಲ್ಲ ಗೈಸ್. ಒನಸ್ ತಲ್ಪಲ ಬಾರಿ ರಶ್ ಉಂಡು. ಫ್ರೆಂಡ್ಸ್, ಒನಸ್ ತಡೆ ಬತ್ತ ಒನಸುಡಾತು ಒನಸು. ಆಂಡ್ ಗೈಸ್, ಎಂಕುಲಂತೆ ಪ್ರಸಾದದ ಐಟಮ್ಸ್ ಪೂರ ದೆತ್ತೊಂಡ ಒಂಡ ಸ್ವಲ್ಪ ರಿಲೇಷನ್ ದಾಕ್ಲೆ ಒಂಚೂರು ಕೊರ್ರೆ ಪೂರ. ಅಂಚ ನನ್ನ ಪಿದಾಡ್ನಿ ಬಸ್ ಸ್ಟ್ಯಾಂಡ್ಗೆ ದೂರ ನಡಪೋಡು ಮಿತ್ತು ಅಲ್ಪ ಅದೇ ಅಂಚ ಪೋಡು. ಈಗಿನ ಬಂಡ ಮುಲ್ಪಾರ್ದಿತ್ತೆ dharmasthala ಪೋಡೊಂದುಂಡು. ಒಂಜಿ ಪ್ರಸಾದದ ಕಟ್ಟಿಂಬಿ ಇತ್ತೇನೆ ಓಪನ್ ಮಂತಿ. ಉಂದೇ ತುಲೆ KSRTC bus stand. Friends, ಎಂಕುಲು dharmasthala ಜತ್ತದು ಎಡತಂದು ಒಂದಿಲ್ಲ ಅಂಚಿಗ್ ಟೆಂಪಲ್ ಅವು ದೂರಡುಂಟು. ಫ್ರೆಂಡ್ಸ್, ಒಂದು ಅಣ್ಣಪ್ಪ ಸ್ವಾಮಿ ಬೆಟ್ಟ ಭಾರಿ ಖುಷಿ ಆಪುಂಟು. ಬಾರಿ ಬೆಟ್ಟ ಹಿಡ್ದುಂಡತ್ತ ಡಬ್ಬಿ.
ರಥ ಉಂಡು ಗೈಸ್, ಬಾರಿ ಮಲ್ಲ ರಥ. ಕಾರ್ ಪೂರ ಬೆಚ್ಚ ಬೊತ್ತುಂಡು. ಅಮ್ಮ, ಕಾರ್ ಬೇನೆ ಪುಂಡ ಬೆಚ್ಚ ಉಂಟು. ಕಾರ್ ಬೆಚ್ಚ ಒಂದುಂಟು ದೊಂಬು. ಗೈಸ್, ತುಲೆ, ಒಂದುವೇ ನಮ್ಮ ಮಂಜುನಾಥನ ಕ್ಷೇತ್ರ ಶ್ರೀ ಧರ್ಮಸ್ಥಳ. ಫ್ರೆಂಡ್ಸ್, ಉಲಾಯಿ ವಿಡಿಯೋ ಮಲ್ಪರಿತಿಜಿ. ಬಾರಿ ಖುಷಿ ಆಂಡ್ ಗೈಸ್. ರಡ್ಡು ದೇವಸ್ಥಾನಲ ಸುಬ್ರಹ್ಮಣ್ಯಡೊಂದು ಕೈ ಮುಗಿಯರ ಸರ್ ಕಟ್ಟಾಯ್ಜಿ. ಅಂಡ ರಶ್ ಇತ್ತು ನಮೂನೆ. ಬೇಗ ಬೇಗ ನೂಕೊಂದಿತ್ತೇರು ಪೋಲಿ ಪೋಲಿ ಎಂದು. ಮೂಲು ಓಕೆ ಲಾಯ್ಕ್ ಉಂಟು. ದೇವರ ದರ್ಶನ ತಿಕ್ಕೊಂಡು ಖುಷಿ ಆಂಡ್. ಬರಟೆ ಬಲೆ. ಬಸ್ ಗೈಸ್, ಬೆದ್ರಾಗ.
ಫ್ರೆಂಡ್ಸ್, ಇನಿತ ವ್ಲಾಗ್ ಈತೆ. ಎಂಕುಲು ಇಲ್ಲ ಬತ್ತ. ಬರ್ಸ ಪೂರ ಬರೊಂದಿತ್ತುಂಡು ಮಸ್ತ್ ತೆಡಿಲ್ ಪೂರ. ಅಂಚ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ತುಜಿ, ಅಡೆಗೆ ಸ್ಟಾಪ್ ಮಲ್ತೆ. ಬೆದ್ರದ್ ಬಸ್ತದ ಗಾಡಿ ದೀದಿತ್ತ ಬೆದ್ರಡ್. ಅಂಚ ಸೀದಾ ಬತ್ತೀನಿ ಇಲ್ಲಾಗ. ಅಂಚ ವಿಡಿಯೋ ಇಷ್ಟ ಅಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ್ಕದಾದ ಪಂಡ ಎಂಕ್ ಸುಬ್ರಹ್ಮಣ್ಯ ಪೂರ ಎಂಕ್ ಅಲ್ಪದ ದಾಲ ಗೊತ್ತಿಜ್ಜಾಂಡ್. ರಡ್ಡ್ ಜನ ಮಸ್ತ್ ಪಂಡ ಇನ್ಫಾರ್ಮೇಷನ್ ಕೊರ್ದಿತ್ತೆರ್. ಒಂಜಿ ಜನ ಆಫೀಸ್ ಫ್ರೆಂಡ್ ಜಯಶ್ರೀ ಪಂದ್ ಅಲ್ಪದ ಕಂಪ್ಲೀಟ್ ಡೀಟೇಲ್ಸ್ ಆರ್ ಕೊರಿಯೆರ್. ಬೊಕ್ಕ ಒರ್ತಿ ನಿಡೋಡಿದ ಫ್ರೆಂಡ್ ವಿಜಯಕ್ಕ ಪಂಡುದುಲ್ಲೆರ್. ಆರ್ ಟೈಮಿಂಗ್ಸ್ ಪೂರ ಬಸ್ ಎಂಕ್ ಪಂಡೆರ್, ಕಾಂಡೆ ಬೆದ್ರಡ್ದು 8 ಗಂಟೆ ಪೂರ. ಅಂಚ ಅಕ್ಲೆ ಈ ವಿಡಿಯೋದ ಮೂಲಕವಾದ ಮಸ್ತ್ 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 thanks ಪನ್ಪೆ. ದಾಯೆ ಪಂಡ ನಮಕ್ ಗೊತ್ತಿಪ್ಪಂದಿನೇನು ಕೇನ್ನಗೊಂಡತೆ ಮಸ್ತ್ ಒಂಜಿ ಮೋಕೆಡೆ ನಮಕ್ ಪನ್ಪೆರತೆ. ಐರ್ದ ಮಲ್ಲ ಒಂಜಿ ಗಿಫ್ಟ್ ಇಜ್ಜಿನ್ ಪನ್ಪನಲ್ಲಿ. ಐಕ್ಕೋಸ್ಕರ thank you, thank you, thank you so much. ಅಂಚ ಓಕೆ ಗೈಸ್, ನೆಕ್ಸ್ಟ್ ವ್ಲಾಗ್ ತಿಕ್ಕಗ ನಮ್ಮ. ಬಾಯ್.